ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಶುಕ್ರವಾರ ರಾಜ್ಯಸಭೆಯಲ್ಲಿ ಒಂದು ಅತ್ಯಂತ ಕುತೂಹಲಕಾರಿ ಘಟನೆ ನಡೆಯಿತು. ಒಂದು ಸಣ್ಣ ಕಿಡಿ ಬಹಳ ದೊಡ್ಡ ದಾವಾನಲಕ್ಕೆ ಕಾರಣೀಭೂತ ಆಗತ್ತೆ ಅನ್ನೋದಕ್ಕೆ ಇದು ಮುನ್ಸೂಚಿಯಾಗಿ ನನಗಂತೂ ಹಾಗೆ ಕಾಣಿಸ್ತಾ ಇದೆ. ರಾಜ್ಯಸಭೆಯಲ್ಲಿ ಮೊದಲು ಹನ್ನೊಂದರಿಂದ ಹನ್ನೆರಡು ಗಂಟೆವರೆಗೂ ಶೂನ್ಯ ವೇಳೆ ಅಂತ ಮಾಡ್ತಾರೆ. ಅದಾದಮೇಲೆ ಪ್ರಶ್ನೋತ್ತರ ಕಾಲ ಶುರುವಾಗುತ್ತೆ. ಪ್ರಶ್ನೋತ್ತರ ಕಾಲದಲ್ಲಿ ಎಲ್ಲರೂ ಚ ಮಾತಿನ ಚಕಮಕಿ ನಡೆಯುತ್ತೆ, ಸಂಘರ್ಷ ಆಗತ್ತೆ, ಸಭಾತ್ಯಾಗ ಆಗತ್ತೆ. ಹೀಗಾಗಿ ಭೈರವ್ ಸಿಂಗ್ ಶೆಖಾವತ್ ಅವ್ರು ಏನು ಮಾಡ್ತಾರೆ, ಮೊದಲು ನಾವು ಶೂನ್ಯ ವೇಳೆಯನ್ನು ಮುಗಿಸ್ಬಿಡೋಣ, ಜೀರೋ ಅವರ್ ಅಂತ ಕರೀತಾರೆ. ಅವಾಗ ಯಾರು ಬೇಕಾದ್ರೂ ಪ್ರಶ್ನೆ ಕೇಳ್ಬೋದು. ಅದನ್ನು ಮುಗಿಸಿ ಒನ್ ಅವರ್ ಆದಮೇಲೆ ಕಲಾಪಗಳು ಶುರುವಾಗಲಿ. ಮೊನ್ನೆ ಶುಕ್ರವಾರ ದಿವಸ ಜಾರ್ಖಂಡ್ನ ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಎಂ ಪಿ DeepakPrakashMP ಅಂತ, DeepakPrakashMP ಅವರು ತುರ್ತು ಪರಿಸ್ಥಿತಿಯ ದಿನಗಳನ್ನು ಮೆಲುಕು ಹಾಕ್ತಾ ಹೇಳ್ತಾರೆ, ನೋಡಿ, ಜೂನ್ ಇಪ್ಪತ್ತೈದು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಈ ದೇಶದಲ್ಲಿ ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾದಂಥ, ಜನತಂತ್ರಕ್ಕೆ ವಿರುದ್ಧವಾದಂಥ ಒಂದು ಕರಾಳ ಅಧ್ಯಾಯ ತೆರ್ಕೊಳ್ತು. ಅದು ಹದಿನೆಂಟು ತಿಂಗಳ ಕಾಲ ಇತ್ತು. ಇದರ ಕುರಿತಾಗಿ ಮುಂದೆ MorarjeeDesai ಸರ್ಕಾರದ ಅವಧಿಯಲ್ಲಿ ತನಿಖೆಯನ್ನು ಮಾಡಲಾಯಿತು. ಯಾವ ರೀತಿ ಅಮಾಯಕರ ಮೇಲೆ ದೌರ್ಜನ್ಯ ಆಯಿತು, ಹೇಗೆ ಪ್ರಜಾಪ್ರಭುತ್ವವನ್ನು ಗಾಳಿಗೆ ತೂರಲಾಯಿತು, ಇದರ ಕುರಿತಾಗಿ ತನಿಖೆಯನ್ನು ನಡೆಸಲಾಯಿತು. ಆವಾಗ ಶಾಹ್ ಕಮಿಷನ್ ಅಂತ ಮಾಡಲಾಗಿತ್ತು. ಆದರೆ ದುರಂತ ಅಂದರೆ ಮುಂದೆ ಮೊರಾರ್ಜಿಯವರ ಸರ್ಕಾರ ಬಿದ್ದೋಗತ್ತೆ. ಕಾಂಗ್ರೆಸ್ಸು ಚರಣ್ ಸಿಂಗ್ ಅವ್ರನ್ನ ಪ್ರಧಾನಮಂತ್ರಿ ಮಾಡಿ ಮುಂದೆ ಇಪ್ಪತ್ತ್ಮೂರು ದಿವಸಕ್ಕೆ ಇಪ್ಪತ್ನಾಲ್ಕನೇ ದಿವಸಕ್ಕೆ ಅವ್ರನ್ನ ಕೆಳಗಿಳಿಸ್ಬಿಡತ್ತೆ. ಆ ಫೈಲ್ ಏನಿದೆ, ಶಾ ಕಮಿಷನ್ ಫೈಲ್ ಏನಿದೆ, ಅದನ್ನು ಇಷ್ಟೂ ಪ್ರತಿಗಳನ್ನ Congress ಸರ್ಕಾರ ಬಂದ ಸಂದರ್ಭದಲ್ಲಿ ಸುಟ್ಟು ಹಾಕಿಬಿಡುತ್ತೆ, ನಿರ್ನಾಮ ಮಾಡಿಬಿಡುತ್ತೆ. ಒಂದು ಪ್ರತಿ ಮಾತ್ರ ಆರ್ಚಿವ್ಸ್, ನ್ಯಾಷನಲ್ ಆರ್ಚಿವ್ಸ್ನಲ್ಲಿ, ನ್ಯಾಷನಲ್ ಲೈಬ್ರರಿಯಲ್ಲಿ, ನ್ಯಾಷನಲ್ ಆರ್ಚಿವ್ಸ್ನಲ್ಲಿ ಉಳ್ಕೊಂಡಿದೆ. ಅದನ್ನು ಬಹಿರಂಗಗೊಳಿಸಬೇಕು. ಏಕೆಂದರೆ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೇ ಸಂಸತ್ತಿನಲ್ಲಿ ಆದಂಥ ವಿಚಾರ ಇದು. ಇದು ಜನರಿಗೆ ಗೊತ್ತಾಗಬೇಕು, ಯಾವುದು ಮುಚ್ಚಿಡುವಂಥದ್ದಲ್ಲ. ಯೋಗ್ಯವಾದ ಪ್ರಶ್ನೆ, ಸಕಾಲಿಕವಾದ ಪ್ರಶ್ನೆ, ಪ್ರಸಕ್ತವಾದಂಥದ್ದಿದು ಪ್ರಶ್ನೆ ಅಲ್ಲ, ವಿಚಾರ. ಜಗದೀಪ್ ಧನಕಡ್ ಕೂತಿರ್ತಾರೆ ಸಭಾಪತಿಗಳಲ್ಲಿ. ಅವ್ರು ಹೇಳ್ತಾರೆ, ಸಂಸದೀಯ ಸಚಿವರು ಹೇಳ್ತಾರೆ, ಇದನ್ನು ನೋಟ್ ಮಾಡ್ಕೊಳ್ಳಿ, ಈ ಕೆಲಸ ಆಗಬೇಕು ಅಂತ. ಯಾವಾಗ ಜಗದೀಪ್ ಧನಕಡ್ ಈ ಮಾತನ್ನು ಹೇಳ್ತಾರೋ ಕಾಂಗ್ರೆಸ್ಸಿನಲ್ಲಿ ತಳಮಳ ಶುರುವಾಗತ್ತೆ. ಯಾಕೆ ತಳಮಳ ಶುರುವಾಗತ್ತೆ? ಏಕೆಂದರೆ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿ ತಂದಂಥ ಸಂದರ್ಭದಲ್ಲಿ ಮಾಡಿದ ಅನ್ಯಾಯ, ಅತ್ಯಾಚಾರ, ಘೋರವಾದಂಥ ಅಧ್ಯಾಯ ಇದೆಯಲ್ಲ, ಕರಾಳ ಅಧ್ಯಾಯ ಇದೆಯಲ್ಲ, ಅದು ಇವತ್ತಿನ ಕಾಲಘಟ್ಟದಲ್ಲಿ ಏನಾದರೂ ಬೆಳಕಿಗೆ ಬಂದು ಬಿಟ್ಟರೆ ಕಾಂಗ್ರೆಸ್ಸಿಗೆ ಭಾಳ ದೊಡ್ಡದಾದಂಥ ಪೆಟ್ಟು ಬೀಳುತ್ತೆ, ಅದರ ಇಮೇಜೇ ಹೊರಟು ಹೋಗ್ಬಿಡುತ್ತೆ. ನೋಡಿ, ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಆಗಿದ್ದು, ಅಲ್ಲಿಗೆ ನಲವತ್ತೊಂಬತ್ತು ವರ್ಷ, ಅದು ಐವತ್ತನೇ ವರ್ಷ ಇದು. ಐವತ್ತು ವರ್ಷದಲ್ಲಿ ಎರಡು ಪೀಳಿಗೆ ಹೊರಟು ಹೋಗಿದ್ದಾವೆ. ಈಗಿರುವಂಥ ಯುವ ಸಮೂಹಕ್ಕೆ ತುರ್ತು ಪರಿಸ್ಥಿತಿ ಅಂದರೆ ಏನು ಅಂತ ಗೊತ್ತೇ ಇಲ್ಲ.
ತುರ್ತು ಪರಿಸ್ಥಿತಿ ಹೇಗಿರುತ್ತೆ ಅಂತಲೂ ಗೊತ್ತಿಲ್ಲ. ಮಾತು ಮಾತಿಗೂ ಇವತ್ತು ಕಾಂಗ್ರೆಸ್ನವ್ರು ಹೇಳ್ತಾರೆ ಸಂವಿಧಾನವನ್ನು ಗಾಳಿಗೆ ತೂರ್ತಾ ಇದ್ದಾರೆ, ಸಂವಿಧಾನಕ್ಕೆ ಬೆಲೆ ಕೊಡ್ತಾ ಇಲ್ಲ, ನಿಜವಾದ Emergency ಈಗ ಇದೆ, ಈ ರೀತಿಯಾದಂಥ ಮಾತುಗಳನ್ನು ಆಡ್ತಾ ಇದ್ದಾರೆ. ಸ್ವತಃ ನಿನ್ನೆ ಚರಣ್ಜಿತ್ ಸಿಂಗ್ ಚನ್ನಿ ಆ ರೀತಿ ಮಾತಾಡಿದ್ದನ್ನು ತಮ್ಗೆ ಹೇಳಿದೆ. ಏನಂತ, ಭಯೋತ್ಪಾದಕರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಲ್ಲ ಅಂತ ಈ ಮನುಷ್ಯ ಹೇಳ್ದ, ಅಮೃತ್ಪಾಲ್ ಬಗ್ಗೆ ಮಾತಾಡ್ತಾ. ಈ ರೀತಿಯ ಜನ ಇರುವಾಗ ನಿಜವಾದ ಸಂವಿಧಾನ ಯಾವುದು, ನಿಜವಾದ ತುರ್ತು ಪರಿಸ್ಥಿತಿ ಯಾವುದು, ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ನಡೆದದ್ದೇನು ಅಂತ ಈ ದೇಶದ ಜನರಿಗೆ ಗೊತ್ತಾಗಬೇಕಲ್ವಾ? ಈಗ ಆವಾಗ ಶಾ ಕಮಿಷನ್ ಏನೋ ಇವರು ಸುಟ್ಟಾಕ್ಬಿಟ್ರು ಅದ್ರ ವರದಿಯನ್ನು, ಸಾವಿರಾರು ಪುಟಗಳ ವರದಿ. ಮಜಾ ಅಂದರೆ ಆ ಸಂದರ್ಭದಲ್ಲಿ ಯಾರು Indira is India, India is Indira ಅಂತ ಕರಿತಾ ಇದ್ರಲ್ಲ, ಬರುವ ಅಂಥೇಳಿ, ಆ ಬರುವಾನೆ ಮುಂದೆ ದೇವಕಾಂತ್ ಬರುವ ಅಂತೇಳಿ, ಡಿ ಕೆ ಬರುವ ಮುಂದೆ ಅವರು ಈ ಶಾ ಕಮಿಷನ್ ಮುಂದೆ ಹೇಳಿಕೆಯನ್ನು ಕೊಡ್ತಾರೆ. ಯಾವಾಗ ಇಂದಿರಾ ಗಾಂಧಿ ಸೋತು ಹೋಗ್ಬಿಡ್ತಾರೆ ರಾಯ್ಬರೇಲಿಯಿಂದ, ಸೋತ ಸಂದರ್ಭದಲ್ಲಿ ಮುಂದೆ ಯಾವಾಗ ಸರ್ಕಾರ ರಚನೆ ಆಗುತ್ತೆ, ಸರ್ಕಾರ ರಚನೆ ಆದಂಥ ಸಂದರ್ಭದಲ್ಲಿ ಈತ ಸ್ಟೇಟ್ಮೆಂಟ್ ಕೊಡ್ತಾರೆ, ಏನೇನು ನಡೀತು, ಏನೇನು ಅತ್ಯಾಚಾರ ಇತ್ತು, ಎಲ್ಲ ವಿಚಾರವನ್ನು ಶಾ ಕಮಿಷನ್ ಮುಂದೆ ಹೇಳಿಕೆಯನ್ನು ಕೊಡ್ತಾರೆ. ಯಾರು Indira is India, India is Indira ಅಂದಿದ್ನಲ್ಲ, ಅದೇ ವ್ಯಕ್ತಿ ಈ ತುರ್ತು ಪರಿಸ್ಥಿತಿಯ ವಿರುದ್ಧವಾಗಿ ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಮಜಾ ಅಂದರೆ ನವೀನ್ ಚಾವ್ಲಾ ಅನ್ನುವಂಥ ವ್ಯಕ್ತಿ ಆ ಸಂದರ್ಭದಲ್ಲಿ ಯಾವ್ಯಾವ ಅನ್ಯಾಯಗಳನ್ನು ಮಾಡಿದ್ದಾರೆ ಅಂತ ಇದರಲ್ಲಿ ಶಾ ಕಮಿಷನ್ ವರದಿಯಲ್ಲಿ ಬರೆದಿರತ್ತೆ. ಮುಂದೆ ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ಆತನನ್ನು ಎಲೆಕ್ಷನ್ ಕಮಿಷನರ್ ಮಾಡಲಾಗತ್ತೆ, ಮುಂದೆ ಚೀಫ್ ಎಲೆಕ್ಷನ್ ಕಮಿಷನರ್ ಮಾಡಲಾಗತ್ತೆ. ಈ ನವೀನ್ ಚಾವ್ಲಾ ಎನ್ನುವಂಥ ವ್ಯಕ್ತಿ ಸಭೆ ನಡೆಯುವಾಗ ಮಧ್ಯೆ ಮಧ್ಯೆ ಎದ್ದು ಹೋಗಿ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಯಾರ ಜೊತೆ ಮಾತಾಡ್ತಾ ಇರ್ತಾರೆ? ಸೋನಿಯಾ ಗಾಂಧಿಗೆ ವಿಚಾರವನ್ನು ತಿಳಿಸ್ತಾ ಇರ್ತಾರೆ ಅಂತ ಅವರ ಸಮೀಪವರ್ತಿಗಳು ಹೇಳ್ತಾರೆ. ಅಂದರೆ ಈ ದೇಶದಲ್ಲಿ ರಾಜಕಾರಣವನ್ನು ಅತ್ಯಂತ ಕುಲಿಗೇಡಿಸಿರುವಂಥದ್ದು ಯಾವುದಾದ್ರೂ ಇದ್ದರೆ ಅದು ಕಾಂಗ್ರೆಸ್ಸು ಮತ್ತು Congress ಮಾತ್ರ ಅನ್ನೋದು ಪದೇ ಪದೇ ಸಾಬೀತಾಗತ್ತೆ. ಈಗ ಅದು ಈ ದೀಪಕ್ ಪ್ರಕಾಶ್ ಕೇಳಿರೋದ್ರಿಂದ ಮತ್ತು ಜಗದೀಪ್ ಧನ್ಕಡ್ ಅವರು ಇದನ್ನು ನೋಡ್ಕೊಳ್ಳಿ ಅಂತ ಹೇಳಿರೋದ್ರಿಂದ ಈ ಫೈಲು ಹೊರಗಡೆ ಬರುವಂಥ ಎಲ್ಲ ಸಾಧ್ಯತೆಗಳು ಸ್ಪಷ್ಟವಾಗಿ ಗೋಚರಿಸ್ತಾ ಇದ್ದಾವೆ. ಹೀಗೇನಾದರೂ ಆದ ಸಂದರ್ಭದಲ್ಲಿ ಯಾವ ಸಂವಿಧಾನವನ್ನು ಕೈಯಲ್ಲಿ ಹಿಡ್ಕೊಂಡು ಕೆಂಪು ಪುಸ್ತಕ ತೋರಿಸ್ತಾ ಇದೆ, ಅದು ಆ್ಯಕ್ಚುಲಿ ಇರೋದು ಗ್ರೇ ಕಲರ್ ಬುಕ್ ನಾನು ನೋಡಿರೋ ಹಾಗೆ, ಮತ್ತು ನೀಲಿ ಕಲರ್ದು ಇದ್ದಾವೆ. ರೆಡ್ ಕಲರ್ ಬುಕ್ ಯಾವುದು ಅಂತ ನನಗೆ ಇನ್ನೂ ಗೊತ್ತಿಲ್ಲ. ಕಳೆದ ಬಾರಿಯೂ ಈ ಮಾತನ್ನು ಹೇಳಿದೆ. ಸಂವಿಧಾನವನ್ನು ಗಾಳಿಗೆ ತೂರ್ತಾರೆ ಅಂತ ರಾಹುಲ್ ಗಾಂಧಿ ಹೇಳ್ತಾರಲ್ಲ, ಅವರು ಉತ್ತರ ಕೊಡಬೇಕಾಗತ್ತೆ. ಈಗ ಆ ಕಮಿಷನ್ ವರದಿಯನ್ನು ಇಟ್ಕೊಂಡು ಯಾರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಬಹುಶಃ ಸಾಧ್ಯ ಆಗೋದಿಲ್ಲ. ಭಾಳ ಜನ ಸತ್ತೋಗ್ಬಿಟ್ಟಿದ್ದಾರೆ, ಇನ್ಯಾರೋ ನಿವೃತ್ತರಾಗಿದ್ದಾರೆ. ಈಗ ಅದನ್ನು ಅದರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಸುಪ್ರೀಂ ಕೋರ್ಟ್ ಒಪ್ಪಿಗೆ ಕೊಡಬೇಕು. ನಮ್ಮ ಸುಪ್ರೀಂ ಕೋರ್ಟ್ ಹೇಗಿದೆ ಅನ್ನೋದು ನಮಗೆಲ್ಲ ಗೊತ್ತಿದೆ. ಮೊನ್ನೆ ಹಲ್ದ್ವಾನಿ ಪ್ರಕರಣ ನಡೀತು. ಹಲ್ದ್ವಾನಿ ಪ್ರಕರಣದಲ್ಲಿ ಅಲ್ಲಿ ನಿಮ್ಗೆ ಹೇಳಿದ್ದೇನಲ್ಲಿ ಐವತ್ತು ಸಾವಿರ ಜನ ರೋಹಿಂಗ್ಯಾಗಳು ಬಂದು ಅಕ್ರಮ ವಲಸಿಗರಾಗಿ ಕೂತಿದ್ದಾರೆ. ಅಲ್ಲಿ ಐವತ್ತು ಸಾವಿರ ಕೋರ್ಟಿಗೆ ಮೊಕದ್ದಮೆ ಹೋಗುತ್ತೆ. ಲೋವರ್ ಕೋರ್ಟ್ ಆಯಿತು, ಹೈಕೋರ್ಟ್ ಅವ್ರು ಎಲ್ಲ ಮನೆಗಳನ್ನ ಕೆಡವ್ರಿ, ಸಾವಿರದ ಇನ್ನೂರು ಜೋಪಡಿ ಏನಿದಾವೆ ಎಲ್ಲ ಕಿತ್ತಾಕಿ ಖಾಲಿ ಮಾಡಿಕೊಡಿ, ವಂದೇ ಭಾರತ್ ಎಕ್ಸ್ಪ್ರೆಸ್ ಹೋಗಲಿಕ್ಕೆ ರೈಲ್ವೆ ಅವರಿಗೆ ಜಾಗ ಬೇಕಾಗಿದೆ, ಆ ಪ್ರಕ ಪ್ರಾಜೆಕ್ಟ್ ನಿಲ್ಸೋಕ್ಕಾಗಲ್ಲ, ಈ ರೀತಿ ಮನೆ ಕಟ್ಟಿದವ್ರನ್ನ ನಿಲ್ಲಿಸಿ ಅಂತ ಹೇಳ್ತಾರೆ.
ಆವಾಗ ಸುಪ್ರೀಂ ಕೋರ್ಟ್ ಏನು ಹೇಳ್ತದೆ ಗೊತ್ತಾ? ಕೇಳಿದರೆ ನೀವು ನಕ್ಕು ಬಿಡ್ತೀರಿ, ಹೀಗೂ ಸಾಧ್ಯವಾ ಅಂತ. ಕೋರ್ಟ್ಗಳು ಯಾವಾಗಲೂ ಶಾಸನವನ್ನು ಏನು ಮಾಡಲಾಗಿರುತ್ತೆ ಅದರ ಅನುಷ್ಠಾನವನ್ನು ನೋಡಬೇಕು, ಅದರ ಸಿಂಧುತ್ವವನ್ನು ನೋಡಬೇಕು. ಸಂವಿಧಾನಾತ್ಮಕವಾಗಿದೆಯಾ? ಸಂವಿಧಾನಾತ್ಮಕವಾಗಿದ್ದರೆ ಅದನ್ನು ಪಾಲಿಸುವಂಥ ಕೆಲಸವನ್ನು ಮಾಡಬೇಕು. ಕಾನೂನು ಏನು ಹೇಳುತ್ತೆ ಅದರ ಅನುಗುಣವಾಗಿ ತೀರ್ಪು ಬರಬೇಕು. ಆದರೆ ಇಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಸೂರ್ಯಕಾಂತ್ ಅವರ ಬೆಂಚು, ಮೂರು ಜನ ತ್ರಿಸದಸ್ಯ ಪೀಠ ಪೀಠ ಹೇಳುತ್ತೆ, ನಾನು ನಿರ್ದಯಿಯಾಗಿ ನಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಹೆಂಗಿದೆ ಸ್ವಾಮಿ, ನಾವು ನಿರ್ದಯಿಯಾಗಿ ನಡ್ಕೊಳ್ಳಿಕ್ಕಾಗಲ್ಲ. ಅಲ್ಲೇನು ಬಂದು ಈ ಅಕ್ರಮವಾಗಿ ವಲಸಿಗರು ಬಂದು ಅಲ್ಲಿ ಸೇರ್ಕೊಂಡಿದಾರಲ್ಲ, ರೈಲ್ವೆ ಹಳಿಗುಂಟ ಏನು ಮನೆಗಳನ್ನು ಅಂಗಡಿಗಳನ್ನು ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರಲ್ಲ, ಅವ್ರನ್ನ ಆ ರೀತಿ ಒಕ್ಕಲೆಬ್ಬಿಸ್ಲಿಕ್ಕೆ ಆಗೋದಿಲ್ಲ. ಸರ್ಕಾರ ಏನು ಮಾಡ್ತಾ ಇದೆ? ಉತ್ತರಾಖಂಡ್ ಸರ್ಕಾರ ಉತ್ತರಾಖಂಡ್ ಸರ್ಕಾರ ಇವರಿಗೆ ಪುನರ್ವಸತಿಯನ್ನು ಮಾಡಬೇಕು. ಟ್ರೇನ್ ಹೋಗೋ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ, ಟ್ರೇನ್ ಹೋಗಲಿ. ಆದರೆ ಟ್ರೇನ್ ಹೋಗಲಿಕ್ಕೆ ನಿಮಗೆ ಬೇಕಾದಂಥ ಸೌಲಭ್ಯ ಮಾಡಬೇಕು ಅಂತಂದರೆ ಮೊದಲು ಈ ಏನು ಅಕ್ರಮವಾಗಿ ಅಲ್ಲಿ ನಿಮ್ಮ ಮನೆಗಳನ್ನು ಕಟ್ಕೊಂಡಿದ್ದಾರಲ್ಲ ಅವ್ರಿಗೆ ನೀವು ಪುನರ್ವಸತಿ ಮಾಡಬೇಕು. ನಾವು ನಿರ್ದಯಿಯಾಗಿ ನಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಇವರು ದಯಾವಾನಾದರೆ ಜೈಲಿನಲ್ಲಿರೋರನ್ನೆಲ್ಲ ಬಿಡುಗಡೆ ಮಾಡಬೇಕಾಗತ್ತೆ. ಅವಾಗ ದಯೆ ಅನ್ನೋದೇ ಕಾರಣ ಆದರೆ, ಮಾನವೀಯತೆಯ ನೆಲೆಗಟ್ಟಿನಲ್ಲಿ ತೀರ್ಪುಗಳನ್ನು ಕೊಡೋದಾದರೆ, ಕಾನೂನನ್ನು ಪಾಲ್ ಪಾಲಿಸೋದೇ ಬೇಕಾಗಿಲ್ಲ, ಎಲ್ಲ ಮಾನವೀಯತೆಯ ಮೇಲೆ ನಡೆಯೋದಾದರೆ ಕಾನೂನೇ ಬೇಕಾಗಿಲ್ವಲ್ಲ. ಯಾವುದು ಮಾನವೀಯತೆ ಯಾವುದು ಅಮಾನವೀಯ ಅಂತ ತೀರ್ಮಾನ ಮಾಡಿ ತೀರ್ಪು ಕೊಟ್ಬಿಡ್ಬೋದಲ್ವ. ಈಗ ಉತ್ತರಾಖಂಡ್ ಸರ್ಕಾರಕ್ಕೆ ಇವರು ಸವಾಲು, ನಿಮಗೆ ಇಷ್ಟು ಸಮಯ ಕೊಟ್ಟಿದ್ದೀವಿ, ನೀವು ಹೋಗಿ ಇದಕ್ಕೊಂದು ಪುನರ್ವಸತಿಯನ್ನು ಮಾಡ್ಕೊಂಬಂದು ಬಂದು ನಮ್ಗೆ ಹೇಳ್ರಿ. ಅದು ಹೇಳಿದ ಮೇಲೆ ಇವ್ರು ಮಾಡಿಕೊಡೋಂಥ ಮನೆಗಳು ಸರಿ ಇದ್ದಾವೆ ಅಂತ ಗೊತ್ತಾದರೆ ಇವ್ರು ಖಾಲಿ ಮಾಡಲಿಕ್ಕೆ ಅವಕಾಶ ಕೊಡ್ತಾರೆ. ಅದು ಸರಿ ಇಲ್ಲ ಅಂದರೆ ಮತ್ತೆ ಅಡ್ಡ ಹಾಕ್ತಾರೆ. ಇದ್ರ ಕುರಿತು ಡಿಟೇಲ್ ಆದಂಥ ಒಂದು ಸಂಚಿಕೆಯನ್ನು ಮಾಡ್ತೀನಿ. ಈಗ ಸದ್ಯಕ್ಕೆ ಅದನ್ನು ಸುಪ್ರೀಂ ಕೋರ್ಟ್ನ ನಡವಳಿಕೆಗೋಸ್ಕರ ಇದನ್ನು ಹೇಳಿದೆ. ಈಗ ಮಾತಾಡ್ತಾ ಇರೋದು ದೀಪಕ್ ಪ್ರಕಾಶ್ ಅವರು ರಾಜ್ಯಸಭೆಯಲ್ಲಿ ಶೂನ್ಯ ವೇಳೆಯಲ್ಲಿ ಎತ್ತಿದ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಭಾರತೀಯ ಜನತಾ ಪಾರ್ಟಿ ಯಾವ ಶಾ ಕಮಿಷನ್ನು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ನಡೆದಂಥ ಘೋರವಾದಂಥ ಅಧ್ಯಾಯ, ಕರಾಳ ಅಧ್ಯಾಯವನ್ನು ಬೆಳಕಿಗೆ ತರುತ್ತಾ, ಬೆಳಕಿಗೆ ತಂದ ಮೇಲೆ ಇದರ ಯಾರ್ಯಾರು ಇದರಲ್ಲಿ ಪಾಲುದಾರರಾಗಿದ್ದಾರೆ, ಈ ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟವರು, ಅವ್ರ ಮೇಲೆ ಕ್ರಮ ಕೈಗೊಳ್ಳಲಾಗತ್ತಾ? ಈ ಕುರಿತಾಗಿ ಯಾರು ಇವತ್ತು ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತಾ ಇದ್ದಾರೋ, ಯಾರ್ಯಾರು Congress ಮೈತ್ರಿಯನ್ನು ಮಾಡ್ಕೊಂಡಿದ್ದಾರೋ ಅವರು ಇದಾದ ಮೇಲೆಯೂ Congress ಜೊತೆ ಇರ್ತಾರೆ. ಇಷ್ಟು ಪ್ರಶ್ನೆಗಳು ಉದ್ಭವಿಸ್ತವೆ. ಏನಾಗತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.